ನಿಮ್ಮ ಜೀವನ ನರಕವಾಗಲು, ಸಾಲು ಸಾಲು ಕಷ್ಟಗಳನ್ನು ಅನುಭವಿಸಲು ನಿಮ್ಮ ಮನೆಯಲ್ಲಿರುವ ಈ 5 ವಸ್ತುಗಳೇ ಪ್ರಮುಖ ಕಾರಣವಾಗಬಹುದು. ಹೌದು ಸ್ನೇಹಿತರೆ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನೀವು ಇಡುವ ಪ್ರತಿಯೊಂದು ವಸ್ತುವಿನ ಶುಭ ಮತ್ತು ಅಶುಭ ಪರಿಣಾಮಗಳು ಇರುತ್ತವೆ. ಕೆಲವು ವಸ್ತುಗಳು ನಿಮಗೆ ಮತ್ತು ನಿಮ್ಮ ಮನೆಗೆ ಅದೃಷ್ಟ ತಂದರೆ, ಇನ್ನು ಕೆಲವು ವಸ್ತುಗಳು ಜೀವನದಲ್ಲಿ ನರಕವನ್ನು ತೋರಿಸುತ್ತವೆ. ನಮ್ಮ ಮನೆಯಲ್ಲಿ ನಾವು ಕೆಲವೊಮ್ಮೆ ಹಾಳಾದ ವಸ್ತುಗಳನ್ನು ಇಟ್ಟುಕೊಂಡಿರುತ್ತೇವೆ. ಅದರಲ್ಲಿ ಈ 5 ವಸ್ತುಗಳು ನಿಮ್ಮ ಮನೆಯ ಸಮೃದ್ಧಿ, ಪ್ರಗತಿಗೆ ಅಡ್ಡವಾಗುತ್ತವೆ. ಈ ವಸ್ತುಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ತಿಳಿಸಿ. ಮೊದಲನೆಯದಾಗಿ ಹಳೆಯ ಬೀಗ. ಬೀಗದ ಕೈಗಳು ಬಳಕೆಯಿಲ್ಲದ ಹಳೆಯ ಬೀಗಗಳನ್ನು ಕೂಡಲೇ ಮನೆಯಿಂದ ಹೊರಗೆ ಹಾಕಬೇಕು. ಲಾಕ್ ಆಗಿರುವಂತಹ ಬೀಗಗಳನ್ನು ಮನೆಯಲ್ಲಿ ಇಡುವುದರಿಂದ ನಿಮ್ಮ ಅದೃಷ್ಟ ಶಾಶ್ವತವಾಗಿ ನಾಶವಾಗಬಹುದು. ಕಬ್ಬಿಣದ ಸಾಮಾನುಗಳು ರಾಹುವಿಗೆ ಸಂಬಂಧಪಟ್ಟಿದ್ದಾಗಿರುತ್ತವೆ. ಇವುಗಳಿಂದ ನಿಮ್ಮ ಪ್ರಗತಿ ಹಾದಿಯು ತಡೆಯಲ್ಪಡುತ್ತದೆ. ಅಷ್ಟೇ ಅಲ್ಲದೆ ಯಾವುದೇ ಹಳೆಯ ಬೇಡವಾದ ಕಬ್ಬಿಣದ ಸಾಮಾನುಗಳನ್ನು ಕೂಡ ಮನೆಯಿಂದ ಹೊರಹಾಕಬೇಕು. ಇವು ಮನೆಯಲ್ಲಿ ಇರುವವರೆಗೂ ನಿಮ್ಮ ಜೀವನದಲ್ಲಿ ಕಷ್ಟಗಳು ಸಾಲು ಸಾಲಾಗಿ ಬರುತ್ತವೆ. ಎರಡನೆಯದಾಗಿ, ಹಲವಾರು ಮನೆಗಳಲ್ಲಿ ಹಳೆಯ ನ್ಯೂಸ್ ಪೇಪರ್ಗಳನ್ನು ಸಂಗ್ರಹಿಸಿ ಇಡುತ್ತಾರೆ. ಇದು ದೊಡ್ಡ ತಪ್ಪಾಗಿದೆ. ಇದರಿಂದ ಮನೆಯಲ್ಲಿ ಒಂದು ರೀತಿಯ ನಕಾರಾತ್ಮಕ ಶಕ್ತಿ ಉತ್ಪತ್ತಿಯಾಗುತ್ತದೆ. ಇದು ಮನೆಯ ಕುಟುಂಬಸ್ಥರಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹಾಗಾಗಿ ಹಳೆಯ ನ್ಯೂಸ್ ಪೇಪರ್ಗಳನ್ನು ಆಗಾಗ ವಿಲೇವಾರಿ ಮಾಡುತ್ತೀರಿ. ಶಾಸ್ತ್ರಗಳ ಪ್ರಕಾರ ಪೊರಕೆಯು ಶುಭ ವಸ್ತುವಾಗಿದೆ. ಅದೃಷ್ಟ ಹಾಗೂ ಲಕ್ಷ್ಮಿಯ ಸ್ವರೂಪ ಎನ್ನಲಾಗುತ್ತದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಪೊರಕೆಯಿಂದ ಕಸ ಗುಡಿಸುವುದರಿಂದ ಅದೃಷ್ಟ ಕೈಬಿಟ್ಟು ಹೋಗುವ ಸಾಧ್ಯತೆ ಇದೆ. ವಾಸ್ತುಶಾಸ್ತ್ರದ ಪ್ರಕಾರ ಕಸ ಗುಡಿಸುವುದರ ಬಗ್ಗೆ ಸಾಕಷ್ಟು ನಿಯಮಗಳಿವೆ. ಹಾಗೆಯೇ ಹಾಳಾದ ಪೊರಕೆಯನ್ನು ದಾರಿದ್ರ್ಯ ದೇವಿಗೆ ಹೋಲಿಸಲಾಗುತ್ತದೆ. ಹಾಳಾದ ಪೊರಕೆಯಿಂದ ಮನೆ ಕಸ ಗುಡಿಸಬಾರದು. ಹಾಗೆಯೇ ಮನೆಯಲ್ಲಿಯೂ ಇಟ್ಟುಕೊಳ್ಳುವ ಹಾಗಿಲ್ಲ. ಮನೆಯಲ್ಲಿ ಹಾನಿಗೊಂಡ ಮೊಂಡು ಪೊರಕೆಯನ್ನು ಸೋಮವಾರ, ಬುಧವಾರ ಇಲ್ಲ ಗುರುವಾರ ಮತ್ತು ಭಾನುವಾರದಂದು ಮಾತ್ರ ಎಸೆಯಬೇಕು. ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರದಂದು ಪೊರಕೆಯನ್ನು ಎಸೆಯಬಾರದು. ಇದರಿಂದ ಲಕ್ಷ್ಮೀದೇವಿಯು ಶಾಶ್ವತವಾಗಿ ನಿಮ್ಮ ಮನೆ ಬಿಟ್ಟು ಹೋಗುತ್ತಾರೆ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಬಳಕೆ ಇಲ್ಲದ ಹಳೆ ಚಪ್ಪಲಿ ಮತ್ತು ಹಾಳಾದ ಶೂಗಳನ್ನು ಸಂಗ್ರಹಿಸಿ ಇಡುತ್ತಾರೆ. ಆದರೆ ಇದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಇಂತಹ ಉಪಯೋಗಕ್ಕೆ ಬಾರದ ಶೂ ಮತ್ತು ಚಪ್ಪಲಿಗಳನ್ನು ತಕ್ಷಣವೇ ಮನೆಯಿಂದ ಹೊರಹಾಕಿ. ಆದರೆ ನೆನಪಿಟ್ಟುಕೊಳ್ಳಿ, ಇಂತಹ ವಸ್ತುಗಳನ್ನು ಶನಿವಾರದಂದು ಮಾತ್ರವೇ ಮನೆಯಿಂದ ಹೊರಹಾಕಬೇಕು.
ಕೆಟ್ಟು ಹೋದ ಗಡಿಯಾರಗಳು. ಜೀವನದಲ್ಲಿ ಅಡ್ಡಿ ತಡೆಯನ್ನು ತರುವಂತಹ ಮನೆಯಲ್ಲಿ ನಿಂತ ಗಡಿಯಾರವಿದ್ದರೆ ತಕ್ಷಣ ಅದನ್ನು ತೆಗೆದುಹಾಕಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಿಂತ ಗಡಿಯಾರವನ್ನು ನೋಡುವುದು ಶುಭವಲ್ಲ, ಇದು ದುರಾದೃಷ್ಟವನ್ನು ತರುತ್ತದೆ. ನಿಂತು ಹೋದ ಗಡಿಯಾರವು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ತಡೆಯುತ್ತದೆ. ನೀವು ಮಾಡಲಿರುವ ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗುತ್ತವೆ. ಯಾವ ಕೆಲಸಕ್ಕೂ ಕೈ ಹಾಕಿದರೂ ನಷ್ಟವನ್ನೇ ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಕ್ವಿಕ್ ಕನ್ನಡ ಸೊಲ್ಯೂಷನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.